ಕಟ್ಟಿದ್ದೀರಾ? ತೆಗಿ, ಡೋರ್ ಓಪನ್ ಮಾಡಿ. ಮಲಗಿ. ಏನು ಏನು ಸಮಸ್ಯೆ? ಏನು ಕಾಣಿಸೋ ಸಿಗೋದಿಲ್ವಲ್ಲ ಇಲ್ಲಿ?
ಸರ್, ಬಂದೆ.
ಎಲ್ಲಿ ಬಂದಿದೆ?
ಬಂದೆ ಸರ್, ಬಂದೆ.
ಏನು ಕೆಲಸ ಮಾಡ್ತಿದ್ಯಾ?
ಏನು ನಿನ್ಗೆ ಏನಾಗ್ಬೇಕು ಅವನು?
ಹಾಂ, ಏನಪ್ಪ, ಎಲ್ಲಿ ಮಾಡ್ತಿದ್ಯಾ?
ಏನು ಸ್ವಂತ
ಹಾಂ, ಅವರು ನಿಮ್ಮ ತಾಯಿಯವರು ಯಾರು?
ಅವ್ನು ಗಾಂಜಾ ಹಾಕ್ಬೇಕು ಸರ್.
ನಿಮ್ಮ ತಾಯಿಯವರಮ್ಮ? ಏನಮ್ಮ ನಿಮ್ಮ ಹೆಸರಮ್ಮ?
ಏನೋ ಸೇರ್ತಾನ
ಏನು ಕೆಲಸ ಮಾಡ್ತೀರಮ್ಮ ಅವನು?
ಎಲ್ಲೋ
ಅಂಗಡಿ ಎಲ್ಲಮ್ಮ?
ಮಾರೇ ಮಾಡೋದು ಸರ್.
ಅಲ್ಲ, ಬಾಗ್ಲ ನೀವು ಒಳಗಡೆ ಬನ್ನಿ, ಸೌಂಡ್ ಅದೇ ನಾಯಿದು.
ಬಾಗ್ಲಾಕಿ.
ಅಲ್ಲ, ನೀವು ನೋಡಿದ್ರೆ ಅಂಗಡಿಗೆ ಹೋಗೋದು, ಇವ್ರು ನೋಡಿದ್ರೆ ಎಲೆಕ್ಟ್ರಿಷಿಯನ್, ಯಾವುದು ಕರೆಕ್ಟ್ ಆಗಿದೆ?
ಇಲ್ಲ ಸರ್, ನಾನು ನಮ್ಮ ತಮ್ಮ.
ನಿಮ್ಮ ತಮ್ಮ ಏನಪ್ಪ?
ಗಾಂಜಾ
ಏನು ಎಲ್ಲಪ್ಪ?
ಬಿಲ್ಡಿಂಗ್ ಇಲ್ಲ, ಅಂಗಡಿ
ಪಕ್ಕನ? ಎಲ್ಲ ಅಂಗಡಿ?
ಇಲ್ಲ, ರಾಜೇಂದ್ರ.
ರಾಜನಗರದಲ್ಲಿ. ಆಯ್ತು, ನಿಮ್ಮ ತಮ್ಮಂದೇನು ಬೇರೆ ವ್ಯವಹಾರಗಳೇನಿದೆ?
ಏನಿಲ್ಲ ಸರ್.
ಗಾಂಜಾ ಬರ್ತಾವಂತ
ಅಲ್ಲ, ಈಗ ಗಾಂಜಾದೆಲ್ಲ ತೊಗೊಂಡೋಗಿ ಕೊಡ್ತಾನೆ ಮಾಡ್ತಾನೆ, ಗಾಂಜಾ ಸೇರ್ತಾನೆ ಸಿಕ್ಕಾಪಟ್ಟೆ ಅಂತಾರಲ್ಲ, ಏನಮ್ಮ?
ಇಲ್ಲ ಸರ್, ನಾವೆಲ್ಲ ಅದೆಲ್ಲ ಏನು
ಹಾಂ,
ಮನೆಗೆ ಏನೋ ತರ್ತಾನೇನೋ?
ಮಾಡಲ್ಲ ಸರ್.
ಇಲ್ಲ ಅಣ್ಣ,
ಏನಮ್ಮ ಗಾಂಜಾ ಗಿಂಜಾ ಸೇರ್ತಾನೇನಮ್ಮ?
ಇಲ್ಲ ಸರ್.
ಕರೆಕ್ಟಾಗಿ ಗೆಳೆಯ ನೀನು?
ಇಲ್ಲ ಸರ್, ಎಲ್ಲೂ ಹೋಗಲ್ಲ ಸರ್.
ಅಲ್ಲಲ್ಲ, ನಿಮ್ಮ ಅಂಗಡಿ ಗಿಂಗಡಿ ಹತ್ರ ಎಲ್ಲ ಹುಡುಗರೆಲ್ಲ ಕೆಲವರೆಲ್ಲ ಬಂದು ಓಡಾಡೋದು ಮಾಡ್ತಾರಂತಲ್ಲ.
ಇಲ್ಲ ಸರ್, ಎಲ್ಲೂ ಹೋಗಲ್ಲ ಸರ್ ಅವನು.
ಡ್ರಿಂಕ್ಸ್ ಮಾತ್ರ ಮಾಡ್ತಾರೆ.
ಆಯ್ತು, ಹಾಕೊಳ್ಳ ಪ್ಯಾಂಟ್, ನಿಂತ್ಕೊಂಡು
ಹಾಂ, ಬರೀ ಡ್ರಿಂಕ್ಸ್ ಮಾತ್ರ. ಆಯ್ತು, ಪ್ಯಾಂಟ್ ಹಾಕು. ಮದುವೆ ಆಗಿದೆಯಾ ನಿಂಗೆ?
ಇಲ್ಲ ಇಲ್ಲ.
ಇನ್ನೂ ಮದುವೆ ಆಗಿಲ್ಲ. ಎಷ್ಟು ವಯಸ್ಸು ಹಿಂಗೆ?
28 ಸರ್.
ಇಷ್ಟು ವಯಸ್ಸಾದ್ರೆ ಯಾಕೆ ಮದುವೆ ಆಗಿಲ್ಲ ಇವನಿಗೆ? ಯಾಕಮ್ಮ ಮದುವೆ ಮಾಡಿಸಿಲ್ಲ?
ಯಾರು ಹೇಳಿ
ಅವ್ನು ಒಳ್ಳೆ ಕೆಲಸ ಮಾಡ್ರೆ ಯಾ ಹೆಣ್ಣು ಕೊಡ್ತಾರೆ. ಒಳ್ಳೆ ಕೆಲಸ ಮಾಡ್ಬೇಕಲ್ಲ ಅವನು ಹೆಣ್ಣು ಕೊಡೋಕ್ಕೆ. ಹಾಂ, ನೀವೇನು ಕೆಲಸ ಮಾಡ್ತೀಯಮ್ಮ?
ಅಂಗಡಿಗೆ ಹೋಗ್ತೀನಿ ಸರ್.
ಎಲ್ಲಿ?
ಮನೆ ಸರ್.
ಆಯಿತು, ನಿಮ್ಮ ಒಂದು ಯಾವ ಇದೇ ರೂಮ ನಿಮ್ಮದು? ಯಾವ ರೂಮ್ ಒಂದು?
ರೂಮ್ ಇದೆ.
ಅವ್ನು ರೂಮಲ್ಲಿ ಸೇರಿಸಲ್ಲ ಅವನ್ನ, ಒಂದಷ್ಟೇ ಅವ್ನ ಯೋಗ್ಯತೆ ಅಂತ. ಏನ ಕುಡ್ಕ ಏನಮ್ಮ ಅವನು? ಏನು ಅವನ ವಸ್ತುಗಳೆಲ್ಲ ಬಟ್ಟೆಗಳೆಲ್ಲ ಎಲ್ಲಿ ಎಲ್ಲಿಟ್ಕೊಂಡಿದ್ದಾನಮ್ಮ ಅವನು?
ಅಲ್ಲಿ ರೂಮಲ್ಲಿದೆ ಸರ್.
ತೋರ್ಸು. ಲೈಟ್ ಹಾಕಮ್ಮ,
ಹಾಕ ನೀನು.
ಲೈಟ್ ಹಾಕು. ಓ, ಏನು ನೀನೇ ತೆಗಿತಿದ್ಯಲ್ಲ? ಹಾಂ, ಏನು ಕವರ್ ಏನದು ತೆಗೆದು? ಏನು ಕವರ್ ಅದು?
ಗಾಂಜಾ ಗಿಂಜ ಇಟ್ಟಿದ್ದೇನಾ ಮಹೇಂದ್ರ? ಇದ್ರೆ ಎತ್ಕೊಡ ಗಾಂಜಾ.
ಇಲ್ಲ ಸರ್.
ಗಾಂಜಾ ಎಷ್ಟಿದೆಯೋ?
ಸರ್, ನಮ್ಮ
ಹಾಂ, ಹೆಚ್ಚು ಗಾಂಜಾ ಜಾಸ್ತಿ ಇಟ್ಟಿದೆ ಅಂತಲ್ಲ?
ಸರ್,
ಹಾಂ, ಇಲ್ವಾ?
ಫ್ಯಾನ್ ಇದೆ ಸರ್.
ಹಾಂ, ಏನು ಡಬ್ಬ ಏನು ನೋಡು, ಡಬ್ಬ ಕೊಡಿದೇನು?
ಇಲ್ಲ ಸರ್, ಏನು.
ಏನೇನಮ್ಮ ನೋಡು, ಇಲ್ಲಿ ನೋಡು, ಇದು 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 ತೆಗಿ, ಓಪನ್ ಮಾಡು, ಇದು ಓಪನ್ ಮಾಡು, ಇದು ಓಪನ್
ಯಾರು ಸರ್?
ಅಭಿ ಓಪನ್ ಮಾಡು.
ಮಾಡಿದು ಏನಿದು?
ಡಬ್ಬ ಓಪನ್ ಮಾಡು.
ಅದೇ ಬರ್ತಾಯಿದೆ, ಅದೇ ಬರ್ತಾರೆ.
ಹಾಂ, ಹೇಗೆ?
ಹಿಂಗೆ ತೆಗಿಬೇಕಾ, ಹಿಂಗೆ ತೆಗಿಬೇಕಾ? ನೀ ಹೆಂಗೆ ತೆಗಿಬೇಕು ಅಂತ ಗೊತ್ತಿಲ್ಲ ನಿನಗೆ.
ಇಲ್ಲ ಸರ್, ಏನಿಲ್ಲ
ಹಾಂ, ಹೆಂಗಮ್ಮ ತೆಗೆಯೋದಿದು? ತೆಗಿಯೋದಲ್ಲ, ಏನಾದ್ರು ಕಡ್ಡಿ ತೆಗಿಬೇಕು. ಹೆಂಗಮ್ಮ ಇದು ತೆಗೆಯೋದು? ಮೇಲ್ಗಡೆ ಕ್ಯಾಪಾ?
ಅದು ಸ್ಕ್ರೂ ಡ್ರೈವರ್ ಎತ್ನ.
ಹ್ಞೂ, ಬಟ್ಟೆ ವಾಶ್ ಮಾಡಿರೋ ಬಟ್ಟೆನಾ? ತೆಗಿ, ಚೆಕ್ ಮಾಡು. ಅಷ್ಟೇನಾ? ಹಾಕು, ಆಯ್ತು ಹಾಕು.
ಇಲ್ಲ, ಬಟ್ಟೆ ಮಾತ್ರ.
ಏ, ಇದು ಕೆಳಗಡೆ ಏನಿದೆ? ಡ್ರಾ ತೆಗೀಲಿ, ಡ್ರಾ ತೆಗಿ. ಪಟ್ ಬಿಡು, ಅಲ್ಲಿ ಬಿಡು, ಸುಮ್ಮನೆ ಡ್ರಾ ತೆಗಿ, ಅದು ತೆಗಿ.
ಇಲ್ಲ ಸರ್, ನಂದೇ ಅವೆಲ್ಲ ಬಟ್ಟೆಗಳು.
ಅದು ಎಳೆಯೋದು ಬಿಡು, ಅದಿಲ್ಲ ಬಿಡು. ಹಾಂ, ಅದನ್ನ ಹೇಳಿ.
ಡ್ರಾಯರ್.
ಹಾಂ, ತಳ್ಳು. ಇದು
ಅದು ಅಮ್ಮ ಬಟ್ಟೆ ಸರ್.
ಹ್ಞೂ, ಇದು ನಿಂದ?
ಅದು.
ಹಾಂ,
ಅವಶ್ಯಕತೆ ಇಲ್ಲ ಅಲ್ಲಿ.
ಆಯ್ತಮ್ಮ. ಏನು ಗಾಂಜಾ ಗಿಂಜಾ ತರಲ್ಲ ನಮ್ಮ ಅವನು?
ಇಲ್ಲ ಸರ್.
ಹೌದಾ?
ಅಲ್ಲಿ ಸರ್ ಒಳಗಡೆ ಇದು
ಎಲ್ಲಿ? ಆಯ್ತು. ಏ, ಇದೇನಾ ಎಲ್ಲ ಸುರೇಶ?
ಸರ್ ಇದು
ಇದೇ ಮನೆ ನಿಂದು?
ಶಂಕರ್.
ಯಾರು ಇರೋದು ಮನೇಲಿ?
ಬೇಡ, ಅದೇ ಹೋಗೋಣ ಪಾಪ. ನಿಮ್ಮ ಮನೆ ನೋಡಿದ್ದೆ, ನೋಡಿದ್ದೀವಿ.
ಯಾರು ಮಲ್ಕೊಂಡಿರೋದಿಲ್ಲಿ?
ನನ್ನ ಮಿಸ್ಸಸ್.
ಅವರು
ಅದೇ ಮಗಳು ಸರ್, ಅದೇ ಶಂಕರ್.
ಇವರಾ?
ಹೌದು ಸರ್, ಮಗಳು.
ಹಾಂ, ಆಯ್ತು.
ಅದೇ ನೀವು ಇದು ಮಾಡಿ.
ಹಾಂ ಹಾಂ, ಇಷ್ಟೇನಾ ಮನೆ?
ಇಷ್ಟೇ.
ಮನೆ ಇಟ್ಟಿಲ್ವೇನಾ?
ಏನು?
ಸಾಕೇನಾ ಮನೆ ನಿಂಗೆ?
ಮನೆ ಕಟ್ತಾ ಇದೆ ಸರ್.
ಎಲ್ಲಿ ಮನೆ ಕಟ್ತಿದ್ಯಾ?
ಅಲ್ಲೂ ಸರ್.
ಹಾಂ, ಕಾಲೋನಿಲಿ.
ಅಲ್ಲೂ.
ಕಾಲೇನಲ್ಲಿ ಇದ್ದಿ ಸರ್ ಫಸ್ಟು, ಆಮೇಲೆ ಈ ಕಡೆ ಬರೋಣ ಅಷ್ಟೇ.
ಸರಿ, ಆಯ್ತು ಬಾ. ನೋಡಿ, ಆಯ್ತು ಬರ. ಏ ಬಾ, ಇರ್ಲಿ ಬಾಮ್ಮ, ಆಯ್ತು. ಬೇಗ ಬೇಗ. ಹಾಂ, ಆಯ್ತು, ಬಾರ ಹಾಂ, ಬಾರ. ಮೊಬೈಲ್ ಕೊಡಮ್ಮ. ನಮ್ಮ ರಮೇಶ್ ಹಾಂ, ಕರ್ಕೊಂಡು ಟ್ರೈನ್ ಕರ್ಕೊಂಡು
ಕರ್ಕೊಂಡು ಬಿಟ್ಟು
ನಿಮ್ದು ಬೈಕ್ ಇದೆ ನಿಮ್ದು?
ಅದು
ಬಾರಮ್ಮ, ಬಾರ ಬೇಗ.
ಸಾಹೇಬ್ರು ಗಾಡಿ ಮೇಲೆ ಬಂದು
ಏನು ಮಾಡ್ತಿದ್ದ ನೀನು?
ಅಂತ ಇಟ್ಬಿಡು.
ಏನು ಮಾಡ್ತಿದ್ದ ನೀನು?
1, 2, 4.
ದುಡ್ಡು ಗಿಡ್ಡು ಇದ್ರೆ ಕೊಟ್ಬಿಡು ಮನೇಲಿ. ದುಡ್ಡು ಅಥವಾ ಬೇರೆ ಇದ್ರೆ ಕೊಟ್ಬಿಡಲ್ಲಿ.
ವ್ಯಾಲ್ಯೂಬಲ್ ಇದ್ರೆ ಕೊಟ್ಬಿಡು, ಮೊಬೈಲ್ ಮಾತ್ರ ತಗೋ.
ಚೈನ್ ಏನೈತೆ ಬಿಚ್ಬಿಟ್ಬಿಡ್ಲಿ.
ಏನು ನಾವೇನ ಚೈನೇ ನಾವು ಕಿತ್ಕೊಡಲ್ಲ ಬಾ, ದುಡ್ಡಿರಲ್ಲಿ ಕೊಟ್ಬಿಡು ಅಂತ ಅಷ್ಟೇ.
ಚೈನ್ ಇದೆ ಅಂತಂದ್ರಲ್ಲ. ಒನ್ ಅವರ್ ಅಷ್ಟೇ ಭದ್ರತೆ ಕಳಿಸ್ಬಿಡ್ತೀನಿ ಬಾಪ.